ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel ಅಂತ ಹೇಳ್ತಾ I think ಎಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡು ಇನ್ನೊಂದು ಚಾನಲ್ನ ಓಪನ್ ಮಾಡಿದ್ದೀನಿ. ನೋಡೋಣ ಏನು ಮಾಡ್ತೀರಾ ಅಂತ. ನನ್ನ ಪಯಣ ವರ್ಕೌಟ್ ಕಡೆಗೆ.
వంకర బుద్ధి ఊ అంటావా ఊ అంటావా
ನೀವು ಕವರ್ ಆಗ್ತೀರ. ಇವರು ನನ್ನ ಫ್ರೆಂಡ್ ರಕ್ಷು ಅಂತ ಅಂದ್ಬಿಟ್ಟು, ನನಗೆ ಅವರು ಇದೇ ಜಾಗದಲ್ಲಿ ಫ್ರೆಂಡ್ ಆಗಿದ್ದು. ಸೊ ಇಬ್ಬರೂ ವರ್ಕೌಟ್ ಮಾಡ್ತಾ ಅವ್ರು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕಾಮಿಡಿ ಮಾಡ್ತಾಯಿದ್ರು. ಅವ್ರದ್ದು ಚಾನಲ್ ಇದೆ, ಪ್ಲೀಸ್ ಸಪೋರ್ಟ್ ಮಾಡಿ. ಅವರು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವರ್ಕೌಟ್ ಎಲ್ಲ ಮುಗಿಸಿ ಸೀದಾ ಮನೆ ಕಡೆಗೆ ಬಂದ್ವಿ. ಮನೆ ಕಡೆಗೆ ಬಂದಾದ್ಮೇಲೆ ಒಂದು ಬ್ಲಾಕ್ ಕಾಫಿ ಕುಡಿಬೇಕಂತ ಅನ್ನಿಸ್ತಿತ್ತು. ಸೊ ಹಾಗಾಗಿ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಅರ್ಲಿ ಮಾರ್ನಿಂಗ್ ನಾನು ಬಂದು ಹೋದ್ರೂ ಯಾರೂ ಎದ್ದಿರಲಿಲ್ಲ ನಮ್ಮ ಮನೇಲಿ, ಚಳಿ ಅಲ್ವಾ, ಸೊ ಆರಾಮಾಗಿ ರೆಸ್ಟ್ ಮಾಡ್ತಾ ಇದ್ದಾರೆ. ಫಸ್ಟೆಲ್ಲ ಅವರೇನಂತಾರೆ ಇವರೇನಂತಾರೆ ಅನ್ನೋ ಯೋಚನೆ ಇತ್ತು. ಇವಾಗ ಯಾರು ಏನಾದರೂ ಅಂದ್ಕೊಳ್ಳಿ, ನಮ್ಮ ಲೈಫ್ ನಮಗೆ ಇಂಪಾರ್ಟೆಂಟ್ ಅನ್ನೋದು ಬಂದ್ಬಿಟ್ಟಿದೆ. ನನ್ನ ಇಷ್ಟ ಬಂದಂಗೆ ನಾನು ಇರೋದು. ಮಂಜು ಅಂತೂ ನನಗೆ ಯಾವುದಕ್ಕೂ ರಿಸ್ಟ್ರಿಕ್ಷನ್ ಅಂತೂ ಕೊ ಮಾಡಲ್ಲ. ನಮ್ಮನೆ ಸ್ವಲ್ಪ ಮಾಡ್ತಾರೆ, ಹಾಗೆ ಮಾಡಬೇಡ ಹೀಗೆ ಮಾಡಬೇಡ ಅಂತ ಅಂದ್ಬಿಟ್ಟು. ಇವತ್ತು ತಿಂಡಿಗೆ ಚಪಾತಿನ ರೆಡಿ ಮಾಡ್ಕೊಂಡಿದ್ದೆ, ಯಾಕಂದರೆ ಚಿಕನ್ ಇತ್ತಲ್ಲ, ಸೊ ಹಾಗಾಗಿ ಚಪಾತಿನ ಮಾಡ್ಕೊಂಡಿದ್ದೆ. ಅಲ್ಲಿಂದ ಸೀದಾ ಡ್ಯೂಟಿಗೆ ರೆಡಿ ಆಗ್ಬಿಟ್ಟು ಬಂದ್ವಿ, ತಿಂಡಿ ಎಲ್ಲ ತಿನ್ಕೊಂಡು. ಸೊ ಒಂದೊಂದು ದಿನ ಬ್ಯುಸಿ ಇದ್ದಾಗ ವೀಡಿಯೋಸ್ ಮಾಡೋಕ್ಕೆ ಆಗಲ್ಲ, ಕೆಲವೊಂದು ಸರಿ ಫ್ರೀ ಇರ್ತೀನಿ. ತುಂಬ ವೆದರ್ ಕೋಲ್ಡ್ ಇರೋದ್ರಿಂದ ಏನಪ್ಪ ಅಂದರೆ ಕಂಫರ್ಟಬಲಾಗಿ ಹೊರಗಡೆ ಎಲ್ಲ ಹೋಗೋಕ್ಕೆ ವೀಡಿಯೋಸ್ ಮಾಡೋಕ್ಕೆಲ್ಲ ತುಂಬ ಹಿಂಸೆ ಅನ್ನಿಸ್ತಿದೆ. ಇವತ್ತು ನಮ್ಮ ಮಾವಂದು ಐದನೇ ವರ್ಷದ ಪುಣ್ಯಸ್ಮರಣೆ ಇದೆ. ಸೊ ಹಾಗಾಗಿ ಊರಿಗೆ ಹೋಗಬೇಕಾಗಿತ್ತು. ನೋಡೋಣ, ತುಂಬ ರಜೆಗಳಾಗಿದ್ದಾವೆ ಡ್ಯೂಟಿಗೆ, ಸೊ ಹೋಗೋಣ ಬೇಡವಾ ಅನ್ನೋ ಕನ್ಫ್ಯೂಷನಲ್ಲಿ ಇದ್ವಿ. ಫೈನಲಿ ಇಲ್ಲ ಪರವಾಗಿಲ್ಲ, ಈವ್ನಿಂಗ್ ಆದರೆ ಪರವಾಗಿಲ್ಲ ಬನ್ನಿ ಅಂತ ಅಂದರು. ನಮ್ಮ ಮನೇಲಿ ಎಲ್ಲ ಕೆಲಸಕ್ಕೂ ನನಗೆ ಸಪೋರ್ಟ್ ಮಾಡೋದಂತ ಅಂದರೆ ಮಂಜು ಅವ್ರ ಅಮ್ಮನೇ. ಅವ್ರ ಅಮ್ಮ ಮತ್ತು ಅವ್ರ ಅಕ್ಕ ಇದ್ದಾರೆ. ಸೊ ಹಾಗಾಗಿ ನನಗೆ ಯಾವ ಕೆಲಸದಲ್ಲೂ ಇನ್ವಾಲ್ವ್ ಆಗಂತಲೇ ಹೇಳಲ್ಲ, ತುಂಬ ಚೆನ್ನಾಗಿ ಎಲ್ಲನೂ ನಿಭಾಯಿಸ್ಕೊಂಡು ಕೂಡ ಹೋಗ್ತಾರೆ. ಲಾಸ್ಟ್ ಟೈಮ್ ಏನು ಕಾಮಿಡಿ ಅಂತಂದರೆ, ನಮ್ಮ ಅತ್ತೆಗೆ ಗೊತ್ತಾಗ್ಬಿಟ್ಟಿದೆ ನಾನು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂದ್ಬಿಟ್ಟು. ಅವರೇ ಹೇಳ್ತಾಯಿದ್ರು, ಪರವಾಗಿಲ್ಲ ನಾನು ವೀಡಿಯೋ ಮಾಡ್ತೀನಿ ನೀನು ಪೂಜೆ ಮಾಡು ಅಂತ ಅಂದ್ಬಿಟ್ಟು. ಆ ಮೂಮೆಂಟ್ ನನಗೆ ತುಂಬ ಒಂಥರ ಸಪೋರ್ಟ್ ಮಾಡ್ತಾರಲ್ಲ, ಕೆಲವೊಬ್ಬೊಬ್ರು ಇರ್ತಾರೆ ಬೈಕೊಂಡೆಲ್ಲ. ನಮ್ಮಮ್ಮ ಇದುವರೆಗೂ ಬೈಯೋದು ಗೀಯೋದು ಆ ಥರ ಏನೂ ಮಾಡಿಲ್ಲ.
ಯಾವಾಗಲೂ ಒಂದು ಸರಿ ಹೇಳಿದರು ಫೋನ್ ಮಾತ್ರ ಬಿಡಬೇಡಿ ಅಂತ ಅಂದ್ಬಿಟ್ಟು. ಪ್ರೊಫೆಷ್ನಲಿ ನಮ್ಮ ಗೆಟಪ್ ಈ ಥರ ಇರಬೇಕು, ನಾವು ಡ್ಯೂಟಿಗೆ ಜಾಯ್ನ್ ಆಗಬೇಕು ಅಂತ ಅಂದರೆ. ಅದಾದಮೇಲೆ ಆಲ್ಮೋಸ್ಟ್ ಮಂಜು ಅವ್ರ ಮನೇನೂ ವೀಡಿಯೋ ಮಾಡಿದ್ರೆ ಏನು ತೊಂದರೆ ಇಲ್ಲ, ಸಪೋರ್ಟ್ ಮಾಡ್ತಾರೆ. ನಮ್ಮ ಮನೇಲೂ ನಮ್ಮ ಅಮ್ಮ ಸ್ವಲ್ಪ ಕಿರಿಕಿರಿ. ನಮ್ಮ ಅಮ್ಮಂಗೆ ಎಲ್ಲೂ ಹೊರ್ಗಡೆ ಹೋಗಂಗಿಲ್ಲ, ಎಲ್ಲೂ ಸುತ್ತಾಡೋಕೆ ಹೋಗಂಗಿಲ್ಲ, ಕೆಲಸ ಮನೆ ಮಗು ಇಷ್ಟೇ ಇಷ್ಟೇ ರೆಸ್ಪಾನ್ಸಿಬಿಲಿಟಿ ನೋಡ್ಕೋಬೇಕಂತ ಅಂದ್ಬಿಟ್ಟು ನಮ್ಮ ಅಮ್ಮಂಗೆ. ಅದಾ ಎಲ್ಲಿ ಇಲ್ಲೇ ಮಾಡ್ಸೋಣ? ಹಾಂ,
ಹಾ, ಹೌದು ಹುಲಿಯಾ, ಹೌದು ಹುಲಿಯಾ.
ಗ್ಲಾಸರ್ಸ್ ನಿಮ್ಮ ಮೊಬೈಲ್ ಬಿದ್ದದ.
ಮುಗಿಗೆ ಮಾಡ್ಸಿದಾರಲ್ಲ ಕಟ್ಟಿಂಗ ಬಾಚ ತಾನೆ.
ಯಾರ್ದಿದೆ ಕಾರು ಮಗನೆ? ಯಾರ್ದು? ನಿದ್ದೆಗಣ್ಣಲ್ಲ ಗೊತ್ತಾಗ್ಬಿಡುತ್ತೆ ನಮ್ಮ ಕಾರ್ ಅಂತ. ನಮ್ಮ ವ್ಲಾಗಿಗೆ ಹಾಯ್ ಮಾಡು ಮಗನೆ, ಹಾಯ್ ಮಾಡು. ಮಮ್ಮಿ ವ್ಲಾಗಿಗೆ ಹಾಯ್ ಮಾಡವ ಚಿನಿ. ಅಪ್ಪ ಕಟಿಂಗ್ ಮಾಡಿಸ್ಕೊಬರಕ್ ಹೋಯ್ತು. ಹ್ಞೂ, ಮಾಡಿಸ್ಕೋತೀಯ ಕಟಿಂಗು ನಿಂಗೆ? ಮನೆ ರೀಚ್ ಆಗೋ ಅಷ್ಟರೊಳಗೆ ಎಡೆ ಎಲ್ಲ ಇಟ್ಟು ಪೂಜೆನೂ ಕೂಡ ಮಾಡಾಗಿದ್ದು. ನಾವು ಹೋಗಿದ್ದೆ ಲೇಟು, ಸೊ ನಾವು ಫ್ರೆಶ್ ಅಪ್ ಆಗಿ ಬೇಗ ಪೂಜೆನೂ ಸ್ಟಾರ್ಟ್ ಮಾಡ್ಕೊಂಡ್ವಿ.
ನಾನು ಮಾಡ್ದೆ ಕಣಪ್ಪ, ನಾನು ಮಾಡ್ದೆ. ನಮ್ಮ ಅಪ್ಪನ್ ನಾನು ಮಾಡ್ದೆ. ಹಾ, ನೋಡಿ ಏನಂತ ಅಪ್ಪ ನೀನ್ ಮಾಡ್ದ ಅಂದ್ರೆ, ನಾನ್ ಮಾಡ್ದೆ ಮನೆ ಅಂದ್ರೆ ಊಟ ಮಾಡೋ ಮತ್ತೆ ಅಂತ.
ಈ ವಿಡಿಯೋದಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು ನನ್ನ ಮಗ ಅವ್ರ ಅಪ್ಪಂಗೆ ಯಾವ ಥರ ಅಡ್ವೈಸ್ ಕೊಡ್ತಿದ್ದಾನೆ ಅಂತ. ನಮ್ಮ ರಿಷಿ ತುಂಬ ಮಾತು ಕಲ್ತ್ಬಿಟ್ಟ, ತುಂಬ ಬೇಗನೂ ಬೆಳೆದೋಗ್ಬಿಟ್ಟ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.